ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ನಮ್ಮ ವಿಡಿಯೋದಲ್ಲಿ ಇವತ್ತು ನಮ್ಮ ವಿಡಿಯೋದಲ್ಲಿ ನೋಡಿ, ಎಲ್ಲರೂ ಹೇಳಿದ ಹಾಗೆ ಈ ಆ್ಯಪು ಯಾವ ಥರ ಅಂದರೆ ಒಂದು ಫೋನ್ಪೇ ಆ್ಯಪ್ಲೇ ನೀವು ಪೇ ಮಾಡ್ಬೋದು ಯಾರಿಗಾದ್ರೂ. ಮತ್ತು ಇನ್ವೆಸ್ಟ್ಮೆಂಟ್ ಭೀ ಇದೆ ಆಪ್ಷನು. ಇನ್ವೆಸ್ಟ್ಮೆಂಟ್ ಅಂದರೆ ಡೈರೆಕ್ಟ್ ನೀವು ಸ್ಟಾಕ್ ಮಾರ್ಕೆಟ್ ಹೋಗೋಕ್ಕಿಂತ ಮುಂಚೆ ನೀವು ಡೈರೆಕ್ಟ್ ಇದೇ ಆ್ಯಪ್ನಲ್ಲಿ ಬಂದುಬಿಟ್ಟು ಸುಮ್ಮ ಸ್ಮಾಲ್ ಅಮೌಂಟ್ ಕೂಡ ಇದರಲ್ಲಿ ಹಾಕ್ಬೋದು. ಇದರ ಆ್ಯಪ್ ಹೆಸರು Navi mutual fund ಅಂತ. Navi mutual fund ಅಂದರೆ ಇದರಲ್ಲಿ ತುಂಬ ಒಂದು ಆಪ್ಷನ್ಸ್ ಇದೆ. ಒಂದು ಹೆಲ್ತ್ ಇನ್ಶೂರೆನ್ಸ್ ಕೂಡ ಮಾಡ್ಕೋಬೋದು ನೀವು ಇದರಲ್ಲಿ. ಮತ್ತು Navi mutual fund ಅನ್ನೋದು ಫಸ್ಟ್ಗೆ ನೀವು ಓಪನ್ ಮಾಡಿದ ತಸ್ಕರ ನಿಮ್ಮ ಮೊಬೈಲ್ ನಂಬರನ್ನು ಕೇಳುತ್ತೆ. ಮೊಬೈಲ್ ನಂಬರ್ ನಂತರ ಒ ಟಿ ಪಿ ಬರುತ್ತೆ, ಒ ಟಿ ಪಿ ಮಾಡಬೇಕಾಗುತ್ತೆ. ಮತ್ತು ಅಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಆಪ್ಷನಲ್ಲಿ ಹೋದರೆ ಫೋನ್ಪೇ ಫೋನ್ಪೇ ನೀವು ನಾವಿ ಆ್ಯಪ್ ಕೂಡ ಕಲೆಕ್ಷನ್ ಮಾಡ್ಕೋಬೇಕಾಗುತ್ತೆ. ಮತ್ತು ಅದು ಆಟೋಮೆಟಿಕ್ಕಾಗಿ ನಿಮ್ಮದು ಆಗುತ್ತೆ. ನೀವು ಮತ್ತು ಅದರಲ್ಲಿ ನಿಮ್ಮ ಪ್ಯಾನ್ ಕಾರ್ಡ್ ನಂಬರು ಮತ್ತು ನಿಮ್ಮ ಆಧಾರ್ ಕಾರ್ಡ್ ನಂಬರು ಮೆನ್ಷನ್ ಮಾಡಬೇಕಾಗುತ್ತೆ. ಮತ್ತು ಅಲ್ಲಿ ಕೆ ವೈ ಸಿಯನ್ನು ಪಡ್ಕೋತಿದೆ ಅದು. ನೀವು ಇನ್ವೆಸ್ಟ್ಮೆಂಟ್ ಆಪ್ಷನ್ ಚೂಸ್ ಮಾಡಿದ್ರೆ ಇನ್ವೆಸ್ಟ್ಮೆಂಟ್ನಲ್ಲಿ ಒಂದು ಎಸ್ ಐ ಪಿ ಅಂತ ಭೀ ಇರುತ್ತೆ ಆಪ್ಷನು. ನೀವು ಒನ್ ಟೈಮ್ ಕೂಡ ಅದರಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಮತ್ತು ಒಂದು ನಿಫ್ಟಿ ಫಿಫ್ಟಿ ಮಿಡ್ ಕ್ಯಾಪ್ ಇರುತ್ತೆ, ಮತ್ತು ನಿಮ್ಮ ನಿಫ್ಟಿ ಫಿಫ್ಟಿ ಇಂಡೆಕ್ಸ್ ಇರುತ್ತೆ, ಮತ್ತು ಬ್ಯಾಂಕ್ ನಿಫ್ಟಿ ಇರುತ್ತೆ, ಮತ್ತು ನಿಫ್ಟಿ ಮ್ಯಾನುಫ್ಯಾಕ್ಚರಿಂಗ್ ಅಂತ ಒಂದಿರುತ್ತೆ, ಫ್ಲೆಕ್ಸಿ ಕ್ಯಾಪ್ ಇರುತ್ತೆ, ಮತ್ತು ಗೋಲ್ಡ್ನಲ್ಲಿ ನೀವು ಇನ್ವೆಸ್ಟ್ ಮಾಡ್ಬೋದು ಅದರಲ್ಲಿ. ಮತ್ತು ನೋಡಿ, ಫೋನ್ಪೇ ನೀವು ಮಾಡಿದ ತಕ್ಷಣ ಯಾರಿಗಾದರೂ ಹಣ ಹಾಕಬೇಕಾದ್ರೆ ಅದು ನಿಮಗೆ ಕಮಿಷನ್ ಕೊಡುತ್ತೆ. ಕಮಿಷನ್ ಯಾವ ಥರ ಅಂದರೆ ಕಾಯಿನ್ಸ್ಗಳ ಮುಖಾಂತರ ಕೊಡುತ್ತೆ. ಕಾಯಿನ್ಸ್ಗಳು ನೀವು ನೂರು ಕಾಯಿನ್ ಆದರೆ ಹತ್ತು ರೂಪಾಯಿ ಕೊಡುತ್ತೆ ಮಿನಿಮಮ್ಮು. ಸಾವಿರ ಕಾಯಿನ್ ಆದರೆ ನೂರು ರೂಪಾಯಿ ಕೊಡುತ್ತೆ. ಅದೇ ಥರ ಫಸ್ಟ್ ನಿಮಗೂ ಯಾರಿಗಾರೇ ನೀವು ಅಮೌಂಟ್ ಹಾಕಿದ್ರೆ ಫಸ್ಟ್ ನಿಮಗೂ ತರ್ಟಿ ರುಪೀಸ್ ಕೊಡುತ್ತೆ. ಯಾರಿಗಾರೇ ನೀವು ಬೇರೆಯವ್ರಿಗೆ ನೀವು ಒಂದು ರೆಫರ್ ಮಾಡಿದ್ರೆ ಅದು ನಿಮಗೆ ಒಂದು ಸಾವಿರ ಕಾಯಿನ್ ಕೊಡುತ್ತೆ, ನೂರು ರೂಪಾಯಿ ಬರುತ್ತೆ. ಮತ್ತು Navi mutual fund ಅನ್ನೋದು ತುಂಬ ಒಂದು ಸ್ಮಾಲ್ ಆ್ಯಪು. ಅದು ಪರ್ಮಿಷನು ಆರ್ ಬಿ ಐದು ಪಡ್ಕೊಂಡಿರುತ್ತೆ. ಆರ್ ಬಿ ಐ ಅಂದರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಮತ್ತು ಸೆಬಿ ರಿಜಿಸ್ಟರ್ ಇರುತ್ತೆ. ಅದರಲ್ಲಿ ಇನ್ವೆಸ್ಟ್ಮೆಂಟ್ ಅಡ್ವೈಸರ್ ಇರ್ತಾರೆ. ಮತ್ತು ಕೆಲವೊಂದು ಅವರು ಅವರ ಮುಖಾಂತರ ಅವರು ನೀವು ಇನ್ವೆಸ್ಟ್ ಮಾಡಿದ ಹಣವನ್ನು ಅದರಲ್ಲಿ ಮ್ಯೂಚುವಲ್ ಫಂಡ್ ಅಂತ ಬರುತ್ತೆ. ಮ್ಯೂಚುವಲ್ ಫಂಡ್ನಲ್ಲಿ ನೀವು ಮಾಡಿದ ಹಣ ಇನ್ವೆಸ್ಟ್ಮೆಂಟ್ ಆಪ್ಷನ್ ಇದೆ. ಅಲ್ಲಿ ಒನ್ ಟೈಮ್ ಭೀ ಮಾಡ್ಬೋದು, ನೀವು ವಿಡ್ರಾ ಭೀ ಕೊಡ್ಬೋದು ಅವಾಗಿಂದ ಅವಾಗಲೇ. ನೀವು ಯಾವಾಗಲೂ ಒಂದು ಟೂ ಡೇಸ್ ತೊಗುತ್ತೆ ವಿಡ್ರಾಗೆ. ಮತ್ತು ಅವಾಗಿಂದ ಅವಾಗೆ ಇನ್ವೆಸ್ಟ್ ಮಾಡಬೇಕಾದ್ರೆ ಮತ್ತು ತುಂಬ ಜಲ್ದಿ ನಿಮ್ಮ ಇನ್ವೆಸ್ಟನ್ನು ಆಗಿಂದಾಗಲೇ ಮಾಡುತ್ತದೆ ಅದು ಒ ಟಿ ಪಿ ಮುಖಾಂತರ. ಮತ್ತು ನೀವು ಕೆ ವೈ ಸಿಯನ್ನು ಪೂರ್ತಿ ಕಂಪ್ಲೀಟ್ ಎರಡು ದಿನ ಟೈಮ್ ತೊಗುತ್ತೆ. ಮತ್ತು ಅದರಲ್ಲಿ ನೀವು ಯಾವಾಗ ಬೇಕಾದರೂ ಒಂದು ಸಣ್ಣ ಅಮೌಂಟ್ ಸ್ಟೂಡೆಂಟ್ಗಳಿಗೋಸ್ಕರ ಅದು ಒಂದು ತುಂಬ ಉಪಯುಕ್ತ ಆಗುವಂಥ ಒಂದು ಆ್ಯಪ್ ಇದೆ. Navi mutual fund ಅನ್ನೋದು ಒಂದು ಎಲ್ಲ ಕಡೆ ಒಂದು ತುಂಬ ಜನ ಇನ್ವೆಸ್ಟ್ ಮಾಡ್ತಾಯಿದ್ದಾರೆ. ಅದರಲ್ಲಿ ಮಿನಿಮಮ್ ಮಿನಿಮಮ್ ಒಂದು ಒಂದು ಕೋಟಿ ಐವತ್ತು ಲಕ್ಷ ಜನ ಬರ್ತಿದ್ದಾರೆ. ಈಗ ಈಗ ತುಂಬ ಬಜೆಟ್ ಆಗ್ತಿದೆ Navi mutual fund ಆ್ಯಪ್ನಲ್ಲಿ. ಈ ಆ್ಯಪು ತುಂಬ ಜನರಿಗೆ ಒಂದು ತುಂಬ ಸ್ಟೂಡೆಂಟ್ಗಳಿಗೆ ಹೆಲ್ಪ್ ಆಗ್ಬೋದು. ಒಂದು ನಮ್ಮ ಮಾರ್ಕೆಟ್ ಯಾವ ಥರ ಬೆಳೀತಾ ಇರ್ತತೆ. ಮತ್ತು ಒಂದು ಸಾವಿರ ರೂಪಾಯಿ ಆಗಿದ್ರೆ ಮತ್ತು ಒಂದು ಮೂವತ್ತು ರೂಪಾಯಿ ಆಗುತ್ತೆ ತಿಂಗಳಿಗೆ. ಒಂದು ತಿಂಗಳು ಬಿಡಬೇಕು ನೀವು, ಒಂದೇ ದಿನಕ್ಕೆ ಯಾವುದು ಭೀ ಆಗಲ್ಲ. ಯಾವ ಥರ ನಮ್ಮ ಮಾರ್ಕೆಟ್ ಭಾರತದ ಸ್ಟಾ ಷೇರು ಮಾರುಕಟ್ಟೆ ಬೆಳೀತಾ ಇರುತ್ತೆ. Nifty fifty index Nifty fifty index ಅಂದರೆ ಐವತ್ತು ಕಂಪ್ನಿಗಳು ಇರುವ ಒಂದು ಭಾರತದ ಇಂಡೆಕ್ಸು. ಅದ್ರ ಮುಖಾಂತರ ಇದೊಂದು ಆ್ಯಪು ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ ಆಪ್ಷನ್ಗಳು. ಈ ಆ್ಯಪ್ನಲ್ಲಿ ತುಂಬ ಒಂದು ಒಳ್ಳೆಯದು. ನೀವು ಒಂದು ಹೆಲ್ತ್ ಇನ್ಶೂರೆನ್ಸ್ ಕೂಡ ಮಾಡ್ಕೋಬೋದು ಇದರಲ್ಲಿ.
ತುಂಬ ಜನರಿಗೆ ಏನಂದರೆ ಒಂದು ಕನ್ಫ್ಯೂಸು, ಏನಪ್ಪ ಏನು ಮಾಡೋದು, ದುಡ್ಡು ಅದಕ್ಕೆ ಇದಕ್ಕೆ ಖರ್ಚು ಮಾಡ್ತಾರೆ, ದಿನಕ್ಕೆ ಆಲ್ತು ಪಾಲ್ತು ಖರ್ಚು ಮಾಡ್ತಾರೆ ಇವರು, ಅಲ್ಲಿ ಇಲ್ಲಿ ದೋಸ್ತರು ಕೂಡ ಅದು ಹೋದೆ ಈ ಕಡೆ ಆ ಕಡೆ ಅಂತ ತುಂಬ ಜನ ಖರ್ಚು ಮಾಡೋ ಪಾಳಿ ನೀವು ಅದರಲ್ಲಿ ಇನ್ವೆಸ್ಟ್ ಮಾಡಿದ್ರೆ ತುಂಬ ಸ್ಮಾಲ್ ಅಮೌಂಟು, ನಿಮಗೇನು ಜಾಸ್ತಿ ಇಲ್ಲ, ಐದು ಸಾವಿರ ರೂಪಾಯಿ ಒಳಗೆ, ಸಾವಿರ ರೂಪಾಯಿ ಒಳಗೆ, ಒಂದು ಐದುನೂರು ನೂರು ರೂಪಾಯಿ ಮಾಡಿದ್ರೂ ಕೂಡ ನೀವು ಅದರಲ್ಲಿ ತುಂಬ ಒಂದು ಲಾಭ ಪಡ್ಕೊತಂಥ ಒಂದು ಒಂದು ಸಾವಿರ ಒಂದು ವರ್ಷ ಬಿಟ್ಟಿದೆ ಅಂದರೆ ಒಂದು ಐದುನೂರು ಆಗಪ್ಲೆ ಭೀ ಒಂದು ಕನ್ಫರ್ಮ್ ಅಂತ ಹೇಳ್ತಾ ಇಲ್ಲ, ಇದು ಎಜುಕೇಷನ್ ಪರ್ಪಸ್ ಮೇಲೆ ಹೇಳ್ತಾ ಇದ್ದೀನಿ ನಾನು ತಿಳ್ಕೊಂಡಿರೋ ಮಟ್ಟಿಗೆ. ಅದು ಕನ್ಫರ್ಮ್ ಅಂತ ನಾ ಹೇಳಕ್ಕೆ ಬರಲ್ಲ. ಅದರೊಳಗೆ ನೀವು ಒಂದು ಸರ್ತಿ ಟ್ರೈ ಮಾಡಬೇಕು, ಟ್ರೈ ಮಾಡಿ ನೋಡಿ. Navi mutual fund ಒಂದು ಆ್ಯಪ್ ತುಂಬ ಒಂದು ಫೋನ್ಪೇ ನೀವು ಯಾರಿಗಾರು ಮಾಡಿದ್ರೆ ಅದು ಒಂದು ಕಮಿಷನ್ ಕೊಡುತ್ತೆ, ಅದು ಕಾಯಿನ್ಸ್ಗಳ ಮುಖಾಂತರ ಕಮಿಷನ್ ಕೊಡುತ್ತೆ. ಕಾಯಿನ್ಸ್ಗಳು ತುಂಬ ಆಗ್ತಾ ಇರುತ್ತೆ. ನೀವು ಜಾಸ್ತಿ ಜನ ನಮ್ಮ ಕರ್ನಾಟಕದಲ್ಲಿ PhonePe, Google Pay, Paytm ಇವು ಏನು ಕಮಿಷನ್ ಕೊಡ್ತಾ ಇಲ್ಲ. ಮೊದಲು ಕೊಡ್ತಿದ್ವಿ, ಈಗೀಗ ಯಾಕೇನು ಕೊಡ್ತಾ ಇಲ್ಲ. ಆದ್ರೂ ರೆಕಮೆಂಡೇಷನ್ ತುಂಬ ಅದಕ್ಕೆ ತುಂಬ ಇದೆ, ಫೋನ್ಪೇ ಗೂಗಲ್ ಪೇ ಜಲ್ದಿ ಆಯ್ತು ಅಂತ. ಅಂದ್ರೆ ಅದ್ರ ಕನೆಕ್ಟ್ ಫೋನ್ಪೇ ಕನೆಕ್ಟ್ ಮಾಡ್ಕೋತದೆ. ಇದು ಕನೆಕ್ಟ್ ಮಾಡ್ಕೊಂಡ ತಕ್ಷಣ ನಿಮ್ಗೆ ಏನು ಮಾಡ್ತದೆ, ಫೋನ್ಪೇ ಪಾಸ್ವರ್ಡೇ ಕೇಳ್ತದೆ. ಯಾರಿಗಾದರೂ ನೀವು ಸ್ಕ್ಯಾನ್ ಮಾಡಿ ಹಾಕೊಂಡಿದ್ರೆ ಯು ಪಿ I D ಇರುತ್ತೆ ಮತ್ತು ಫೋನ್ ನಂಬರ್ ಮೇಲೆ ಹಾಕ್ಬೋದು, ಮತ್ತು ಸ್ಕ್ಯಾನ್ ಮಾಡಿ ಹಾಕ್ಬೋದು, ಬ್ಯಾಂಕ್ ಅಕೌಂಟ್ ಮೇಲೆ ಹಾಕ್ಬೋದು ನೀವು. ಇದೊಂದು ಆ್ಯಪು ತುಂಬ ಒಂದು ಉಪಯುಕ್ತವಾದ ಆ್ಯಪ್ ಇದೆ, Navi mutual fund ಅಂತ. ಎಲ್ಲರೂ ಡೌನ್ಲೋಡ್ ಮಾಡ್ಕೊಳ್ಳಿ. ಕೆಳಗಡೆ ಅದರ ಹೆಸರು ಕೊಟ್ಟಿರ್ತೀವಿ ಮತ್ತು ತುಂಬ ಜನಕ್ಕೆ ಒಂದು ಉಪಯೋಗವಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.